ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿತ್ಯ ಶುಭ ಸಂದೇಶಗಳನ್ನು, ಸಕಾರಾತ್ಮಕ ಸಂದೇಶಗಳನ್ನು ಪಡೆಯುವಂಥವರಾಗಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ ತಲುಪುವಂತೆ ತಪ್ಪದೆ ಶೇರ್ ಮಾಡಿ. ಜೀವನದಲ್ಲಿ ನಾವು ಎಂದೂ ಮರೆಯದಂತಹ ಕೆಲವೊಂದಿಷ್ಟು ವಿಷಯಗಳಿವೆ. ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಸಂತೋಷವೇ ಸಂತೋಷ, ಜೀವನ ಆನಂದಮಯವಾಗಿರುವುದು. ಜೀವನದಲ್ಲಿ ಈಗಾಗಲೇ ನಡೆದಿರುವಂತಹ ಘಟನೆಯನ್ನು ಬದಲಾಯಿಸಲು ಸಾಧ್ಯವೇ ಇಲ್ಲ. ಕಾರಣ, ಆಗಿ ಹೋಗಿರುವುದನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳಬಾರದು. ನಮ್ಮ ಜೀವನದಲ್ಲಿ ಬೇರೆಯವರ ಅಭಿಪ್ರಾಯ ಮುಖ್ಯವಲ್ಲ. ನಮ್ಮ ಜೀವನದಲ್ಲಿ ಜರುಗಿರುವಂತಹ ಘಟನೆಯ ಬಗ್ಗೆ ಪೂರ್ಣ ವಾಸ್ತವ ಸತ್ಯ ಗೊತ್ತಿರುವುದು ನಮಗೆ ಮಾತ್ರ. ಅದನ್ನು ನಂಬಿರಬೇಕು. ಪ್ರತಿಯೊಬ್ಬರಿಗೂ ಕೂಡ ಅವರದೇ ಆಗಿರುವಂತಹ ಜೀವನವಿದೆ, ಅವರದೇ ಆಗಿರುವಂತಹ ದಾರಿ ಇದೆ. ನಿಮ್ಮ ದಾರಿಯೇ ಬೇರೆ, ಅವರ ದಾರಿಯೇ ಬೇರೆ. ನಿಮ್ಮ ಜೀವನದ ದಾರಿಯನ್ನು ನೀವೇ ಆಯ್ಕೆ ಮಾಡಿಕೊಳ್ಳಬೇಕು. ಯಾವುದು ಕೂಡ ಶಾಶ್ವತವಲ್ಲ. ಸುಖವೇ ಆಗಿರಬಹುದು, ದುಃಖವೇ ಆಗಿರಬಹುದು. ಕಾಲ ಕಳೆದಂತೆ ಎಲ್ಲವೂ ಸುಧಾರಣೆಯಾಗುತ್ತೆ, ಎಲ್ಲವೂ ಕೂಡ ಬದಲಾವಣೆಯಾಗುತ್ತೆ ಅನ್ನೋದನ್ನು ಯಾವತ್ತೂ ಕೂಡ ಮರೆಯಬಾರದು. ಬೇರೆಯವರ ಬಗ್ಗೆ ನಿಮಗಿರುವಂತಹ ಅಭಿಪ್ರಾಯಗಳು ನಿಮ್ಮ ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿಯಾಗಿರಬೇಕು. ತುಂಬ ಜಾಸ್ತಿ ಯೋಚನೆ ಮಾಡುವುದರಿಂದ ಮನಸ್ಸಿಗೆ ನೋವಾಗುತ್ತೆ, ದುಃಖ ಆಗುತ್ತೆ. ಆದ್ದರಿಂದ ಇರುವಂತಹ ಸ್ಥಿತಿಯನ್ನು ಸ್ವೀಕಾರ ಮಾಡಬೇಕು. ಯೋಚನೆ ಮಾಡುವುದನ್ನು ಕಡಿಮೆ ಮಾಡಬೇಕು. ಬಿಟ್ಟರಂತೂ ಬಹಳ ಒಳ್ಳೆಯದೇ.
ಸಂತೋಷ, ಆನಂದ, ಆರೋಗ್ಯ ಇರುವುದು ನಮ್ಮೊಳಗೆ, ಅದು ಹೊರಗಡೆ ಅಲ್ಲ. ಹೊರಗಡೆ ಯಾವತ್ತೂ ಕೂಡ ಹುಡುಕಬಾರದು. ಒಳ್ಳೆಯದಾಗಿ ಯೋಚನೆ ಮಾಡುವುದರಿಂದ ಒಳ್ಳೆಯ ಪರಿಣಾಮಗಳೇ ಸಿಗ್ತವೆ. ಅರ್ಥಾತ್ ಸಕಾರಾತ್ಮಕವಾಗಿ ಯೋಚನೆ ಮಾಡೋದ್ರಿಂದ ಸಕಾರಾತ್ಮಕ ಕೆಲಸ ಕಾರ್ಯಗಳೇ ಜರುಗುವವು. ನೀವು ಸದಾ ಆನಂದವಾಗಿದ್ದರೆ, ನಗ್ನಗ್ತಾ ಇದ್ದರೆ ಇಡೀ ಪ್ರಪಂಚವೇ ಸುಂದರವಾಗಿ ಕಾಣುವುದು. ಇಲ್ಲದಿದ್ದರೆ ಪ್ರಪಂಚವೇ ಭಾರವಾಗುವುದು, ದುಃಖಮಯವಾಗುವುದು. ಜೀವನದಲ್ಲಿ ನಮಗೆ ಸಿಗುವಂತಹ ಪ್ರೀತಿ, ವಾತ್ಸಲ್ಯ, ನಂಬಿಕೆಗಳಿಗೆ ಯಾವತ್ತೂ ಕೂಡ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಆ ಕೆಲಸವನ್ನು ಯಾವತ್ತೂ ಕೂಡ ಮಾಡಬಾರದು. ಎಲ್ಲಿಯವರೆಗೂ ಇದು ನನ್ನಿಂದ ಸಾಧ್ಯವಿಲ್ಲ, ನನ್ನಿಂದ ಆಗುವುದಿಲ್ಲ ಅಂತ ನಾವು ಕೈ ಚೆಲ್ಲಿ ಬಿಡುವೆವೋ ಅಲ್ಲಿಯವರೆಗೂ ನಾವು ಸೋಲುವುದಿಲ್ಲ. ನಮ್ಮಿಂದ ಆಗುವುದಿಲ್ಲ ಅಂದಾಗ ಮಾತ್ರ ನಮಗೆ ಸೋಲುಂಟಾಗುತ್ತದೆ. ಜೀವನವು ಕೂಡ ಹಾಗೆಯೇ. ಕೊನೆಯ ಕ್ಷಣದವರೆಗೂ ನಿರಂತರವಾಗಿ ಶ್ರಮ ಪಡುತ್ತಲೇ ಇರಬೇಕು. ನಾವು ಮಾಡಿದ್ದನ್ನು ಮಾತ್ರ ಉಣ್ಣಲೇಬೇಕಾಗುತ್ತೆ. ಅರ್ಥಾತ್ ನಾವು ಎಂತಹ ಕರ್ಮಗಳನ್ನು ಮಾಡ್ತೇವೋ ಅಂತಹ ಪ್ರತಿಫಲ ನಮಗೆ ಸಿಕ್ಕೇ ಸಿಗುತ್ತೆ. ಉತ್ತಮ ಕರ್ಮಗಳನ್ನು ಮಾಡಿದರೆ ಉತ್ತಮ ಪ್ರತಿಫಲ, ಕೆಟ್ಟ ಕರ್ಮವನ್ನು ಮಾಡಿದರೆ ಕೆಟ್ಟ ಪ್ರತಿಫಲ. ಅದಕ್ಕೆ ಮಾಡಿದ್ದುಣ್ಣೋ ಮಾರಾಯ ಅಂತ ಹಿರಿಯರು ಹೇಳಿರುವುದು ಬಂಧುಗಳೇ. ಈ ಒಂದಿಷ್ಟು ನಿಯಮಗಳನ್ನು, ವಿಷಯಗಳನ್ನು ನಮ್ಮ ಜೀವನದಲ್ಲಿ ನಾವು ಅರ್ಥೈಸಿಕೊಂಡು ಜೀವನ ನಡೆಸಿದರೆ ಜೀವನ ಪಾವನವಾಗುವುದು, ಸಂತೋಷಮಯವಾಗುವುದು, ಆರೋಗ್ಯಮಯವಾಗುವುದು. ಇದರಿಂದ ನಾವು ಯಾವತ್ತೂ ಕೂಡ ಯಾರಿಗೂ ಕೂಡ ಹೊರೆಯೂ ಆಗುವುದಿಲ್ಲ, ಬೇಸರವೂ ಆಗುವುದಿಲ್ಲ ಬಂಧುಗಳೇ. ನಮ್ಮ ಜೀವನದಲ್ಲಿ ಈ ವಿಷಯಗಳನ್ನು ಅಳವಡಿಸಿಕೊಳ್ಳೋಣ, ಆನಂದಮಯ ಜೀವನವನ್ನು ನಡೆಸೋಣ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.